ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. sumithra gowda YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ಬೆಳಿಗ್ಗೆ ತಿಂಡಿಗೆ ದೋಸೆ ಮಾಡೋಣ ಅಂತೇಳಿ ದೋಸೆಗೆ ರೆಡಿ ಮಾಡ್ಕೊಂಡಿದ್ದೆ. ಬಟ್ ನನ್ನ ಮಗ ನನಗೆ ದೋಸೆ ಬೇಡ, ನನಗೆ ಪಡ್ಡು ಬೇಕು ಅಂತೇಳಿದರು. ಅವ್ರಿಗೆ ಪಡ್ಡುನೂ ಆಗುತ್ತೆ, ನಮಗೆ ದೋಸೆನೂ ಆಗುತ್ತೆ ಅಂತೇಳಿ ಸಬ್ಸಿಗೆ ಸೊಪ್ಪು, ಕ್ಯಾರೆಟು, ಸೌತೆಕಾಯಿ, ತೆಂಗಿನಕಾಯಿ, ಒಂದು ಮೊಟ್ಟೆ, ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಹಾಕಿ ಮತ್ತು ಇದ್ರ ಜೊತೆಗೆ ಒಂದು ಈರುಳ್ಳಿ ಕಟ್ ಮಾಡಿಟ್ಕೊಂಡಿದ್ದು ಅಥವಾ ಚಾಪ್ ಮಾಡ್ಕೊಂಡಿದ್ದು ಇಷ್ಟನ್ನು ಹಾಕಿ ಒಂದು ಸಲ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಬಿಟ್ಟು ಆ ಕಡೆ ಅವ್ರಿಗೆ ಪಡ್ಡುನೂ ಹಾಕ್ಕೊಟ್ಟೆ, ನಮ್ಗೆ ಈ ಕಡೆ ದೋಸೆನೂ ಹಾಕ್ಕೊಂಡೆ. ನಾನು ಪ್ಲೈನ್ ದೋಸೆ ಮಾಡೋಣ ಅಂದ್ಕೊಂಡಿದ್ದೆ, ನನ್ನ ಮಗ ಕೇಳಿದ್ರು ಅಂತೇಳಿ ಪಡ್ಡು ಮಾಡಿದೆ. ಹಾಗೆ ನಮಗೂ ಕೂಡ ಹೆಲ್ತಿಯಾಗಿ ದೋಸೆನೂ ರೆಡಿ ಆಯಿತು. ಕೆಲವೊಂದು ಸಲ ಮಕ್ಕಳು ಯಾವಾಗ ಏನು ಕೇಳ್ತಾರೆ ಅಂತಲೇ ಗೊತ್ತಾಗಲ್ಲ. ಅವ್ರ ಫ್ರೆಂಡ್ಸು ಏನು ಊಟ ತೊಗೊಂಬಂದಿರ್ತಾರೆ, ನೆಕ್ಸ್ಟ್ ಡೇ ನಮ್ಮ ಮನೇಲೂ ಕೂಡ ಅದೇ ಊಟ ಆಗಿರಬೇಕು, ಅದೇ ನಾಷ್ಟ ಆಗಿರಬೇಕು. ಬೇರೆ ಮಕ್ಕಳು ಏನು ತೊಗೊಬರ್ತಾರೆ ನೋಡಿ ನಮ್ಮ ಮನೇಲಿ ನಾಳೆ ಅದೇ ಮಾಡಿಸ್ಕೋಬೇಕು ಅಂತೇಳಿ ಬಂದಿರ್ತಾರೆ. ಮೊದಲೆಲ್ಲ ತಿನ್ನಲಿಕ್ಕೆ ಊಟ ಸಿಗ್ತಿರಲಿಲ್ಲ, ಬಟ್ ಈಗೆಲ್ಲ ಮಕ್ಕಳಿಗೆ ಬಲವಂತವಾಗಿ ನಾವೇ ತಿನ್ನಿಸ್ಬೇಕು. ಜೊತೆಗೆ ಅವ್ರು ಏನು ಕೇಳ್ತಾರೆ ಅದನ್ನ ಮಾಡಿಕೊಟ್ರಷ್ಟೇ ತಿನ್ನೋದು ಅಂತ ಅರ್ಥ ಮಾಡಿಕೊಂಡು ಅವ್ರು ಏನು ಕೇಳ್ತಾರೆ ಅದನ್ನೇ ಮಾಡಿಕೊಡ್ತೀವಿ. ಸದ್ಯಕ್ಕೆ ನಮ್ಮ ಮಕ್ಕಳು ಊಟ ಮಾಡಿದ್ರೆ ಸಾಕಲ್ಲಪ್ಪ ಅನ್ನೋ ಆಗಿರುತ್ತೆ ಕೆಲವು ಪೇರೆಂಟ್ಸ್ ಕತೆ. ಇನ್ನು ಕೆಲವು ಮಕ್ಕಳು ಏನು ಕೊಟ್ಟರು ತಿನ್ಕೊತವೆ, ಆದರೆ ಕೆಲವು ಮಕ್ಕಳು ನಾವು ಹೇಳಿದ್ದೇ ಬೇಕು, ನಮ್ಗೆ ಅದೇ ಬೇಕು, ನಮ್ಗೆ ಇದೇ ಬೇಕು ಅಂತ ಹಠ ಮಾಡಿ ಮಾಡಿಸ್ಕೊತಾರೆ. ನನ್ನ ಮಗ ಏನು ಅಷ್ಟು ಹಠ ಮಾಡಲ್ಲ, ಕೇಳ್ತಾರೆ ಬಟ್ ಮಾಡಿಕೊಟ್ರೆ ತಿಂತಾರೆ. ಇಲ್ಲ ಆಗಲ್ಲ, ನೆಕ್ಸ್ಟ್ ಟೈಮ್ ಮಾಡಿಕೊಡ್ತೀನಿ ಅಂದರೆ ಸರಿ ಆಯಿತು, ಈಗ ಏನು ಮಾಡಿದ್ದೀರಾ ಕೊಡಿ ಅಂತೇಳಿ ಅದನ್ನೇ ತಿಂದೋಗ್ತಾರೆ. ನನಗೂ ಅದೊಂದು ಖುಷಿ. ಮಸಾಲೆ ಅಕ್ಕಿ ರೊಟ್ಟಿಗೆ ಯಾವ ತರಕಾರಿನ ಸೇರಿಸ್ಕೊಂಡು ಮಸಾಲೆ ಅಕ್ಕಿ ರೊಟ್ಟಿ ಮಾಡ್ತೀವಿ ಅದೇ ತರಕಾರಿನ ಸೇರಿಸಿ ನಾನಿಲ್ಲಿ ದೋಸೆ ಹಿಟ್ಟಿಗೆ ದೋಸೆ ಮತ್ತು ಪಡ್ಡುನ ಮಾಡಿಕೊಂಡಿದ್ದೆ. ಈ ಥರ ದೋಸೆಗೆ ಮತ್ತು ಮಸಾಲೆ ಅಕ್ಕಿ ರೊಟ್ಟಿಗೆ kempu chutney ಒಂದೊಳ್ಳೆ ಕಾಂಬಿನೇಷನ್ ಆಗಿರುತ್ತೆ. ಹಾಗಾದರೆ ಈ kempu chutneyನ ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ಒಂದು ಪ್ಯಾನ್ನ ಬಿಸಿ ಹಾಕಿಟ್ಟು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಎಣ್ಣೆನ ಸೇರಿಸ್ಕೊಂಡು ಒಂದು ಟೇಬಲ್ ಸ್ಪೂನಷ್ಟು ಕಡಲೆ ಬೀಜ, ಒಂದು ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ, ಒಂದು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆನ ಸೇರಿಸ್ಕೊಂಡು ಲೋ ಫ್ಲೇಮಲ್ಲೇ ಮಿಕ್ಸ್ ಮಾಡ್ಕೊಬೇಕು. ಸ್ವಲ್ಪ ಅವು ಕಲರ್ ಚೇಂಜ್ ಆಗಬೇಕು, ಹಾಗೆ ಉದ್ದಿನಬೇಳೆ ಘಮ ಬರಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ನಂತರ ಒಂದು ಐದರಿಂದ ಆರು ಬೆಳ್ಳುಳ್ಳಿಯನ್ನು ಸೇರಿಸ್ಕೊಂಡು ಅದ್ರ ಜೊತೆಗೆ ಸ್ವಲ್ಪ ಕರಿಬೇವು, ಹಾಗೆ ಹೆಚ್ಚಿಟ್ಕೊಂಡ ಒಂದು ಈರುಳ್ಳಿ ಇಷ್ಟನ್ನು ಸೇರಿಸ್ಕೊಂಡು ಫ್ರೈ ಮಾಡ್ಕೊಬೇಕು. ಈರುಳ್ಳಿ ಸ್ವಲ್ಪ soft ಆದ ನಂತರ ಎರಡು ಖಾರದ ಮೆಣಸಿನ್ಕಾಯಿ, ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು ಟೇಬಲ್ ಸ್ಪೂನಷ್ಟು ಮೆಣಸು, ಹಾಗೆ ಒಂದು ಮೂರು ಬ್ಯಾಡಗಿ ಮೆಣಸಿನ್ಕಾಯಿ ಇಷ್ಟನ್ನು ಸೇರಿಸ್ಕೊಂಡು ಒಂದು ಟ್ವೆಂಟಿ ಸೆಕೆಂಡ್ಸು ಫ್ರೈ ಮಾಡ್ಕೊಬೇಕು. ಟ್ವೆಂಟಿ ಸೆಕೆಂಡ್ಸು ಫ್ರೈ ಆದ ನಂತರ ಹೆಚ್ಚಿಟ್ಕೊಂಡ ಎರಡು ಟೊಮೊಟೊ, ಸ್ವಲ್ಪ ಪುದೀನ, ಹಾಗೆ ಸ್ವಲ್ಪ ಕೊತ್ತಂಬರಿ ಇಷ್ಟನ್ನು ಸೇರಿಸ್ಕೊಂಡು ಟೊಮೊಟೊ soft ಆಗಬೇಕು. ಅಲ್ಲಿವರೆಗೂ ಮೀಡಿಯಮ್ ಫ್ಲೇಮಲ್ಲೇ ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಫ್ರೈ ಮಾಡ್ಕೋಬೇಕು.
ನೋಡ್ತಾ ಇರ್ಬೋದು, ಈಗ ಟೊಮೊಟೊ ಎಲ್ಲ soft ಆಗಿದೆ. ಈಗ ಫ್ಲೇಮ್ನ ಆಫ್ ಮಾಡಿ ತಣ್ಣಗಾಗಲಿಕ್ಕೆ ಬಿಡೋಣ ಒಂದು ಐದು ನಿಮಿಷ. ತಣ್ಣಗಾದ ನಂತರ ಒಂದು ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡು ತರ್ತರಿಯಾಗಿ ಗ್ರೈಂಡ್ ಮಾಡ್ಕೊಬೇಕು. ಇಲ್ಲಿ ಯಾವುದೇ ಕಾರಣಕ್ಕೂ ನುಣ್ಣಗೆ ಗ್ರೈಂಡ್ ಮಾಡ್ಕೊಬಾರ್ದು. ತರ್ತರಿಯಾಗಿ ಗಟ್ಟಿಯಾಗಿ ಗ್ರೈಂಡ್ ಮಾಡಿಕೊಂಡ್ರೆ ಮಸಾಲ ಅಕ್ಕಿ ರೊಟ್ಟಿಗೆ ಹಾಗೆ ವೆಜಿಟೇಬಲ್ ಸೇರಿಸಿದ ದೋಸೆಗೆಲ್ಲ ಒಂದು ಚೆನ್ನಾಗಿರೋ ಕಾಂಬಿನೇಷನ್ ಆಗುತ್ತೆ. ಇದಕ್ಕೆ ನೀವು ಬೇಕು ಅಂತಂದರೆ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು ಸೇರಿಸ್ಕೊಂಡು ಒಗ್ಗರಣೆನೂ ಕೂಡ ಹಾಕೋಬೋದು. ಈ ಥರ ದೋಸೆ ಹಾಗೆ ಮಸಾಲ ಅಕ್ಕಿ ರೊಟ್ಟಿ ಜೊತೆಗೆ ಈ ಥರ ಒಮ್ಮೆ ಕೆಂಪು ಚಟ್ನಿನ ಮಾಡಿ ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿ ಬರುತ್ತೆ. ಹಾಗೆ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಅಂತೇಳಿ ಪಾಸ್ತಾನೂ ಕೂಡ ಮಾಡಿಕೊಂಡಿದ್ದೆ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದೆ, ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye.